ಮಹೀಂದ್ರದವರು ಒಂದು ಹೊಸ ಆಟೋ ರಿಕ್ಷಾನ ಬಿಡುಗಡೆ ಮಾಡಿದ್ದಾರೆ. ಬಡವರಿಗಾಗಿ ಅದರಲ್ಲಿ ಅಂತದ್ದು ಏನಿದೆ ಅಂತ ಅನ್ಕೋತಿದ್ದೀರಾ? ಹಾಗಾದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾಕೆಂದ್ರೆ ಬಡವರು ರೋಡಿಗಿಳಿದು ದುಡಿದು ಚೆನ್ನಾಗಿ ಕೈ ತುಂಬಾ ಸಂಪಾದಿಸಕ್ಕೆ ಮಹೀಂದ್ರದವರು ಹೊಸ ಒಂದು ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಇಂಡಿಯಾದಲ್ಲಿ ಎಲೆಕ್ಟ್ರಿಕ್ ಕ್ಷೇತ್ರದಲ್ಲಿ ಮಹೀಂದ್ರ ಮಾಡಿರುವಂತಹ ರೆವಲ್ಯೂಷನ್ ಕಳೆದ ಎರಡು ಮೂರು ವರ್ಷಗಳಿಂದ ಅದು ಬೇರೆ ಲೆವೆಲ್ ಅಂತ ಹೇಳ್ಬೋದು. ಆ ಒಂದು ಸಾಲಿಗೆ ಸೇರ್ಪಡೆ ಆಗ್ತಿರುವ ಮತ್ತೊಂದು ವಿಷಯ ಯಾವುದು ಅಂದ್ರೆ ಮಹೀಂದ್ರದ ಹೊಸ ಎಲೆಕ್ಟ್ರಿಕ್ ಆಟೋ. ಇದು ಒಂದೇ ಚಾರ್ಜ್ ನಲ್ಲಿ ಇನ್ನೂರು ಕಿಲೋಮೀಟರ್ ರೇಂಜ್ ಕೊಡುತ್ತೆ. ರಿವರ್ಸ್ ಪಾರ್ಕಿಂಗ್ ಕ್ಯಾಮೆರಾ ಕೂಡ ನಮಗೆ ಈ ಒಂದು ಆಟೋದಲ್ಲಿ ಸಿಗುತ್ತೆ. ಹಾಗಾದ್ರೆ ಬನ್ನಿ, ಈ ಒಂದು ಆಟೋದಲ್ಲಿ ಏನೇನಿದೆ ಅಂತ ನೋಡೋಣ, ಶುರು ಮಾಡೋಣ. Mahindra last mile mobility limited ಕಷ್ಟಪಟ್ಟು ದುಡಿಯುವ ಜನರಿಗೆ ಭರ್ಜರಿ ಸಿಹಿ ಸುದ್ದಿಯನ್ನ ನೀಡಿದೆ. ಹೈದರಾಬಾದ್ ಅಲ್ಲಿ ನಡೆದಂತಹ ಒಂದು ಸಮಾರಂಭದಲ್ಲಿ ಹೊಚ್ಚ ಹೊಸ ಊಡೋ ಹೆಸರಿನ ಎಲೆಕ್ಟ್ರಿಕ್ ಆಟೋ ರಿಕ್ಷಾವನ್ನ ಬಿಡುಗಡೆಗೊಳಿಸಿದೆ. ಉಡೋ ಅಂದ್ರೆ ಹಿಂದಿಯಲ್ಲಿ ಹಾರೋದು ಅನ್ನುವಂತ ಅರ್ಥವನ್ನು ಕೂಡ ಕೊಡುತ್ತೆ. ಇದು ನೋಡಕ್ಕೆ ಸಿಕ್ಕಾಪಟ್ಟೆ ಫ್ಯೂಚರಿಸ್ಟಿಕ್ ಆಗಿದೆ. ಹಲವು ಹೊಸತನಗಳಿಗೂ ಇದು ಸಾಕ್ಷಿಯಾಗಿದೆ. ಹೊಸ Mahindra Udo electric auto rickshaw ಕೈಗೆಟುಕುವ ಬೆಲೆಯಲ್ಲಿ ಮಾರಾಟಕ್ಕೆ ಬಂದಿದೆ. ಬಡ ಹಾಗೂ ಮಧ್ಯಮ ವರ್ಗದ ಜನರು ಸುಲಭವಾಗಿ ಕೊಂಡುಕೊಳ್ಳಲು ಸಾಧ್ಯವಾಗುತ್ತೆ. ಮೂರು ಪಾಯಿಂಟ್ ಐದು ಒಂಬತ್ತು ಲಕ್ಷ ಅಂದ್ರೆ ಮೂರುವರೆ ಲಕ್ಷದಿಂದ ಇದರ ಒಂದು ಇಂಟ್ರಡಕ್ಟರಿ ಪ್ರೈಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದು ಒಂದು ಲಿಮಿಟೆಡ್ ಆಫರ್ ಆಗಿದ್ದು, ಅದಾದ್ಮೇಲೆ ಈ ಒಂದು ಆಟೋ ಸ್ಟಾರ್ಟಿಂಗ್ ಪ್ರೈಸ್ ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರ ಎಕ್ಸ್ ಶೋರೂಮ್ ಅಲ್ಲಿ. ವಿಮಾನದಿಂದ ಪ್ರೇರಿತವಾಗಿರುವಂತಹ ಅಥವಾ ಒಂದು ಇನ್ಸ್ಪೈರ್ ಆಗಿರುವಂತಹ ವಿನ್ಯಾಸವನ್ನ ಹೊಂದಿದೆ. ಇದರ ಹೆಸರನ್ನು ಹಿಂದಿ ಭಾಷೆಯಿಂದ ಎರವಲು ಪಡೆಯಲಾಗಿದೆ. ನಾನು ಅವಾಗಲೇ ಹೇಳ್ದಂಗೆ ಉಡೋ ಅಂದ್ರೆ ಹಾರುವ ಎಂಬಂತ ಒಂದು ಅರ್ಥ ಬರುತ್ತೆ. ಜೊತೆಗೆ ಇದು ಬೋಲ್ಡ್ ಹೆಡ್ ಲ್ಯಾಂಪ್ ಗಳು, ಇಂಡಿಕೇಟರ್ಗಳು, ಟೈಲ್ ಲೈಟ್ಗಳು ಹಾಗೂ ಸ್ಟೈಲಿಶ್ ಮಿರರ್ ಗಳನ್ನ ಹೊಂದಿದೆ. ದೊಡ್ಡ ಗಾತ್ರದ ವಿಂಡ್ ಶೀಲ್ಡ್ ಅನ್ನ ಇದು ಹೊಂದಿರೋದು ಇದರ ಒಂದು ತುಂಬಾ ಹೈಲೈಟ್ ಆಗಿರುವಂತಹ ವಿಷಯ. ಯಾಕೆಂದ್ರೆ ನಮಗೆ ಆ ಒಂದು ಪೆರಿಫೆರಲ್ ವ್ಯೂ ಏನಿದೆ ತುಂಬಾ ಚೆನ್ನಾಗಿ ಇದ್ರಲ್ಲಿ ಸಿಗುತ್ತೆ. ನೂತನ Mahindra Udo electric auto rickshaw driver seat ಅನ್ನ ಪೈಲಟ್ ಸೀಟ್ ಅಂತ ಕರೀತಾರೆ. ಇದರಲ್ಲಿ ಮೂರು ಮಂದಿ ಆರಾಮಾಗಿ ಹೋಗ್ಬೋದು. ದೂರದ ಪ್ರದೇಶಗಳಿಗೆ ಸಂಚಾರ ಮಾಡಬಹುದು. ವಿಶಾಲವಾದ ಹೆಡ್ ರೂಮ್ ಹಾಗೂ ಲೆಗ್ ರೂಮ್ ಅನ್ನ ಈ ಒಂದು ಆಟೋ ರಿಕ್ಷಾ ಹೊಂದಿದೆ. ಇದು ಬೆಲೆಗೆ ತಕ್ಕಂತೆ ಹೆಚ್ಚು ಶಕ್ತಿಶಾಲಿಯಾಗಿರುವಂತಹ ಅಥವಾ ಪವರ್ಫುಲ್ ಆಗಿರುವಂತಹ ಪವರ್ ಟ್ರೈನ್ ನ ಹೊಂದಿದೆ. Eleven point seven kilo watt ಒಂದು ಬ್ಯಾಟರಿ ಸಾಮರ್ಥ್ಯ ಇದ್ರಲ್ಲಿ ನಮಗೆ ಸಿಗುತ್ತೆ. ಇದರ ಒಂದು ಫುಲ್ ಚಾರ್ಜ್ ಅಲ್ಲಿ ಇನ್ನೂರು ಕಿಲೋಮೀಟರ್ ನ ರೇಂಜ್ ಅನ್ನ ಈ ಒಂದು ಆಟೋ ಕೊಡುತ್ತೆ. ಈ ಎಲೆಕ್ಟ್ರಿಕ್ ಆಟೋ ರಿಕ್ಷಾದಲ್ಲಿ ಬಳಕೆ ಮಾಡಿರುವ ಮೋಟಾರ್ ಹದಿಮೂರು point four one P S ಅಂದ್ರೆ ಹಾರ್ಸ್ ಪವರ್ ನ ಇದು ಪ್ರೊಡ್ಯೂಸ್ ಮಾಡುತ್ತೆ ಮತ್ತು ಐವತ್ತ ಎರಡು ಎನ್ ಎಂ ಟಾರ್ಕ್ ಅನ್ನ, ಪೀಕ್ ಟಾರ್ಕ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಅಂಡ್ ಫಿಫ್ಟಿ ಫೈವ್ ಕಿಲೋಮೀಟರ್ ನ ಒಂದು ಟಾಪ್ ಸ್ಪೀಡ್ ನ ಈ ಒಂದು ಆಟೋ ಹೊಂದಿದೆ. ಆಟೋ ರಿಕ್ಷಾಗೆಲ್ಲ ಐವತ್ತೈದು ಕಿಲೋಮೀಟರ್ ಒಂದು ಬೇಕಾದಷ್ಟಾಯ್ತು, ಇಲ್ಲಾಂದ್ರೆ ಅವರು ಎರ್ರ ಬೀರಿ ಹೋಗೋದು ನಿಮ್ಗೆ ಗೊತ್ತೇ ಇದೆ. ಈ ಉಡೋ ಎಲೆಕ್ಟ್ರಿಕ್ ಆಟೋ ರಿಕ್ಷಾ ಸುರಕ್ಷತೆಗೂ ತುಂಬಾನೇ ಫೇಮಸ್ ಆಗಿದೆ. ಮುಂಭಾಗದಲ್ಲಿ ಡ್ಯೂಯಲ್ ಫೋರ್ಕ್ ಹಾಗೂ ಹಿಂಭಾಗದಲ್ಲಿ ಇಂಡಿಪೆಂಡೆಂಟ್ ಸಸ್ಪೆನ್ಷನ್ ಸೆಟಪ್ ಅನ್ನ ಹೊಂದಿದೆ. ಡ್ರಮ್ ಬ್ರೇಕ್ ಗಳು ಕೂಡ ನಮಗೆ ಈ ಒಂದು ಆಟೋದಲ್ಲಿ ಸಿಗುತ್ತೆ. ಹೆಚ್ಚುವರಿಯಾಗಿ ರಿವರ್ಸ್ ಥ್ರಾಟಲ್, ರೀಜನರೇಟಿವ್ ಬ್ರೇಕಿಂಗ್ ಹಾಗೂ ಹಿಲ್ ಹೋಲ್ಡ್ ಅಸಿಸ್ಟ್ ಅನ್ನು ಕೂಡ ಹೊಂದಿದೆ. ರೇಂಜ್, ರೈಡ್ ಹಾಗೂ ರೇಸ್ ಎಂಬ ಮೂರು ಆಕರ್ಷಕ ಡ್ರೈವಿಂಗ್ ಮೋಡ್ ಅನ್ನು ಕೂಡ ಒಳಗೊಂಡಿದೆ. ರಸ್ತೆಯ ಮೇಲೆ ಬಿಗಿಯಾದ ಹಿಡಿತ ಸಾಧಿಸಲು ಬೃಹದಾಕಾರದ ಅಂದ್ರೆ ಹನ್ನೆರಡು ಇಂಚಿನ ವೀಲ್ ಅಂದ್ರೆ ಟ್ಯೂಬ್ಲೆಸ್ ವೀಲ್ ನಮಗೆ ಈ ಒಂದು ಆಟೋದಲ್ಲಿ ಸಿಗುತ್ತೆ. ಈ ಎಲೆಕ್ಟ್ರಿಕ್ ಆಟೋ ರಿಕ್ಷಾವು ಆರು ವರ್ಷ ಅಥವಾ ಒಂದೂವರೆ ಲಕ್ಷದ ಕಿಲೋಮೀಟರ್ಗಳ ವ್ಯಾರಂಟಿಯನ್ನ ಹೊಂದಿದೆ. ಇದು ತುಂಬಾ ಹೈಲೈಟ್ ಆಗಿರುವಂತಹ ವಿಷಯ. ಹಾಗೆ ಒಂದು ಲಕ್ಷ ಕಿಲೋಮೀಟರ್ ವರೆಗೆ ಉಚಿತ ಸರ್ವಿಸ್ ಅನ್ನು ಕೂಡ ಕೊಡುತ್ತೆ. ಒಂದು ಲಕ್ಷ ಕಿಲೋಮೀಟರ್ ಹೋಗ್ಬೇಕು ಅಂದ್ರೆ ನಿಮಗೆ ಗೊತ್ತಾಯ್ತು ಎಷ್ಟು ಓಡಿಸಬೇಕು ಅಂತ. ಅಲ್ಲಿ ತನಕ ನಮಗೆ ಫ್ರೀ ಸರ್ವಿಸ್ ಅನ್ನು ಕೊಡುತ್ತೆ. ಉಡೋದ ಎಲ್ಲಾ ಗ್ರಾಹಕರು ಉದಯ ನೆಕ್ಸ್ಟ್ ಉಡೋದ ಎಲ್ಲಾ ಗ್ರಾಹಕರು ಉದಯ ನೆಕ್ಸ್ಟ್ ಸ್ಕೀಮ್ ಅನ್ನ ನಾವು ತಗೊಳ್ಬಹುದಾಗಿದೆ. ಇಪ್ಪತ್ತು ಲಕ್ಷದ ಒಂದು ಇನ್ಶೂರೆನ್ಸ್ ಕೂಡ ನಮಗೆ ಇಲ್ಲಿ ಸಿಗುತ್ತೆ, ಆಕ್ಸಿಡೆಂಟಲ್ ಇನ್ಶೂರೆನ್ಸ್. ಏನೇ ಆಗ್ಲಿ, ಸಿಕ್ಕಾಪಟ್ಟೆ ಫ್ಯೂಚರಿಸ್ಟಿಕ್ ಆಗಿರುವಂತ ಒಂದು ಆಟೋ ಇನ್ ಮುಂದೆ ನಮ್ಮ ರೋಡಿಗೆ ಬರ್ತಾ ಇದೆ. ಹಾಗೆ ಬಂದಾಗ ಮಾತ್ರ ನಮಗೆ ತುಂಬಾ ಜನರಿಗೆ ಒಂದು ಒಳ್ಳೆ ಫೆಸಿಲಿಟಿ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗೋರಿಗೆ ಎಲೆಕ್ಟ್ರಿಕ್ ಬಂದಾಗ, ಎಲೆಕ್ಟ್ರಿಕ್ ಆಟೋ ರಿಕ್ಷಾಗಳು ಜಾಸ್ತಿ ಆದಾಗ ಪ್ರಕೃತಿಯ ಒಂದು ಆ, ಮಲಿನಗಳು ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ, ವಾಯು ಮಾಲಿನ್ಯ ಕಮ್ಮಿ ಆಗುತ್ತೆ, ಶಬ್ದ ಮಾಲಿನ್ಯ ಕಮ್ಮಿ ಆಗುತ್ತೆ. ಸೊ ಹಾಗಾದಾಗ ನಮಗೆ ಒಂದು ಪೀಸ್ಫುಲ್ ಆಗಿರುವಂತ ಒಂದು ಎನ್ವಿರಾನ್ಮೆಂಟ್ ಕೊಡೋದಕ್ಕೆ ಈ ಒಂದು ಆಟೋ, ಎಲೆಕ್ಟ್ರಿಕ್ ಆಟೋಗಳು ನಮಗೆ ಅಥವಾ ಎಲೆಕ್ಟ್ರಿಕ್ ಗಾಡಿಗಳು ನಮಗೆ ಹೆಲ್ಪ್ ಮಾಡುತ್ತೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.